ಅರಿಶಿನ ಪುಡಿ ಜೊತೆ ಕೋಲ್ಗೇಟ್ ಪೇಸ್ಟ್ ಹಾಕಿ ಜಾದೂನೇ ಆಗುತ್ತೆ, ಪಟಾಪಟ್ ಅಂತ ಕೆಲಸಗಳು ಕೂಡ ಬೇಗನೆ ಆಗೋಗುತ್ತೆ. Hi, welcome back to my channel. ಇವತ್ತಿನ ವಿಡಿಯೋ ಮೂಲಕ ಒಂದು ಹೊಸ ಹೊಸ ಟಿಪ್ಪೊಂದಿಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ. ಫಸ್ಟ್ ಟಿಪ್ ಆದರೆ ಈ ಥರ ಕಾಟನ್ ಇದ್ದರೆ ಕಾಟನ್ ತೊಗೊಂಬಿಟ್ಟು ಒಂದೆರಡು ಬಾಲ್ ಥರ ಮಾಡ್ಕೊಳ್ಳಿ. ಈ ಥರ ಬಾಲ್ ಥರ ಮಾಡ್ಕೊಂಡ್ಮೇಲೆ ಮನೆಯಲ್ಲಿ ಎಲ್ಲರ ಮನೇಲಿ ವಿಕ್ಸ್ ಇರುತ್ತಲ್ಲ, ಅದನ್ನು ಅಪ್ಲೈ ಮಾಡ್ಕೊಂಬಿಡಿ. ಈ ಥರ ವಿಕ್ಸ್ ಅಪ್ಲೈ ಮಾಡ್ಕೊಂಬಿಟ್ಟು ಒಂದು ಚಿಕ್ಕದು ಒಂದು ಬಾಕ್ಸಲ್ಲಾದರೂ ಪರವಾಗಿಲ್ಲ, ಇಲ್ಲಾಂದರೆ ಒಂದು ವಿಕ್ಸ್ ಡಬ್ಬ ಒಂದು ಸ್ವಲ್ಪ ಕಾಟನ್ ಇಕ್ಕೊಂಡು ಬ್ಯಾಗಲ್ಲಿ ಇಕ್ಕೊಂಡ್ರೂ ಪರವಾಗಿಲ್ಲ. ಈ ಟ್ರಾವೆಲ್ ಮಾಡಿದಾಗ ಇಲ್ಲಾಂದರೆ ಈ ಮಳೆಗಾಲದಲ್ಲಿ ತುಂಬಾ ಜಾಸ್ತಿ ಆಗ್ತಾ ಇರುತ್ತೆ ಟ್ರಾವೆಲ್ ಮಾಡೋರಿಗೆ, ಮತ್ತು ಕೋಲ್ಡ್ ಆದಾಗ ಈ ಕಿವಿ ನೋವು ಅನ್ನೋದು ತುಂಬಾ ಎಳೀತಾ ಇರುತ್ತೆ, ಪ ಅದು ಆ ನೋವಿಗೆ ಇರೋಕ್ಕಾಗಲ್ಲ. ಈ ಥರ ಇನ್ಸ್ಟೆಂಟಾಗಿ ಆರಾಮಾಗಿ ಕಾಟನ್ ಇಕ್ಕೊಂಬಿಟ್ಟು ಅದಕ್ಕೊಂದು ಸ್ವಲ್ಪ ವಿಕ್ಸ್ ಆದರೂ ಆಗಲಿ, ಮೆಂಥೋ ಪ್ಲಸ್ ಆದರೂ ಆಗಲಿ ಇಕ್ಕೊಂಡು ನಾವು ಕಿವಿಲಿ ಹಿಡ್ಕೊಳ್ಳೋದ್ರಿಂದ ಪೇಯ್ನ್ ಅನ್ನೋದು ಕಡಿಮೆ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ, ತುಂಬಾ ಯೂಸ್ ಆಗುತ್ತೆ ಈ ಟಿಪ್ ಅನ್ನೋದು. ನೆಕ್ಸ್ಟ್ ಟಿಪ್ ಅಂದ್ಬಿಟ್ಟು ಈ ಥರ ಒರಳ್ಕಲ್ಲಿರುತ್ತಲ್ಲ ಮನೆ ಎಲ್ಲರ ಮನೆಯಲ್ಲೂ, ಆ ಥರ ಒರಳ್ಕಲ್ಲು ಚೆನ್ನಾಗಿ ಒರೆಸ್ಕೊಂಬಿಟ್ಟು ಇಟ್ಕೊಂಡು ಒಂದು ಕಾಲು ಟೇಬಲ್ ಸ್ಪೂನಷ್ಟು ನಾನು ಮೆಣಸು ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಒಂದು ಮೂರಿಂದ ನಾಲ್ಕಷ್ಟು ಲವಂಗ ತಗೊಂಡಿದ್ದೀನಿ. ಲವಂಗ ಮತ್ತು ಮೆಣಸು ಚೆನ್ನಾಗಿ ಇದನ್ನು ಕುಟ್ಕೋಬೇಕಾಗುತ್ತೆ. ಈ ಥರ ಮಿಕ್ಸಿ ಜಾರ್ಗೆ ಇಷ್ಟು ಚಿಕ್ಕ ಚಿಕ್ಕದಾಗಿ ಹಾಕೋಕ್ಕಾಗಲ್ವಲ್ಲ, ಈ ಥರ ಚಿಕ್ಕದು ಒರಳ್ಕಲ್ಲಿದ್ರೆ ಈ ಥರ ಪುಡಿ ಥರ ಮಾಡ್ಕೊಳ್ಳಿ. ಇಲ್ಲಾಂದರೆ ಇದು ಜಾಸ್ತಿ ಹಾಕೋಬೇಕಂದ್ರೆ ಮಿಕ್ಸಿಯಲ್ಲಿ ಹಾಕ್ಕೊಳ್ಳಿ. ಈ ಥರ ಇದ್ದರೆ ಸಾಕಾಗುತ್ತೆ, ಇಷ್ಟು ನುಣ್ಣಗಿದ್ರೆ ಸಾಕು. ಇದೊಂದು ಸ್ಟವ್ ಮೇಲೆ ಒಂದು ಚಿಕ್ಕದೊಂದು ಸೌಟು ಇಕ್ಕೊಂಬಿಟ್ಟು ಅದು ಚೆನ್ನಾಗಿ ಅದನ್ನು ಬಿಸಿ ಮಾಡ್ಕೋಬೇಕಾಗಬೇಕು. ಬಿಸಿ ಮಾಡ್ಕೊಂಡ್ಮೇಲೆ ಒಂದು ಸೈಡ್ಗೆ ಇಟ್ಕೊಂಡು ನಾವು ಕುಟ್ಕೊಂಡಿದ್ವಲ್ಲ ಪೌಡ್ರು, ಅದನ್ನು ಸೇರಿಸ್ಕೋಬೇಕು. ಆ ಪೌಡ್ರ್ ಹಾಕಿದ್ರೆ ಚೆನ್ನಾಗಿ ಅದನ್ನು ಸ ಹೊಗೆ ಅನ್ನೋದು ಬರುತ್ತೆ, ಬಟ್ ಇದರಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೇನುತುಪ್ಪನೂ ಸೇರಿಸ್ಕೋತಾ ಇದ್ದೀನಿ. ನೋಡಿ ಎಷ್ಟು ಅದೆಲ್ಲ ಫುಲ್ ನಾವು ಬಿಸಿ ಮಾಡ್ಕೊಂಡಿದ್ವಲ್ಲ ಕುದಿಯುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ನಿಮಿಷ ಅಷ್ಟು ಸೈಡ್ಗೆ ಇಟ್ಕೊಂಡ್ಬಿಡ್ಬೇಕು. ಯಾಕಂದರೆ ಇದು ತುಂಬ ಬಿಸಿ ಇರುತ್ತಲ್ಲ, ಮಕ್ಕಳಿಗೆ ಕೊಡೋಕ್ಕಾಗಲ್ಲ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಉಗುರು ಬೆಚ್ಚಗಿರಬೇಕು, ಆವಾಗ ಅದ್ರ ಕೊಡೋದ್ರಿಂದ ಎಷ್ಟೇ ಒಣಕೆಮ್ಮಿದ್ರೂ, ಕೋಲ್ಡ್ ಇದ್ರೇನು, ಕಾಫ್ ಇದ್ರೇನು, ಡ್ರೈ ಕಾಫ್ ಅನ್ನೋದು ಒಬ್ಬೊಬ್ರಿಗೆ ಹೋಗ್ತಾನೆ ಇರೋದಿಲ್ಲ. ಅಂಥವ್ರಿಗೆ ಈ ಥರ ಮಾಡಿ ಬೇಗನೆ ಕಡಿಮೆ ಆಗುತ್ತೆ. ಒಂದು ಮೂರು ನಾಲ್ಕು ದಿವಸ ಕೊಟ್ಟರೆ ಸಾಕಾಗುತ್ತೆ. ಎಷ್ಟು ಕೆಮ್ಮಿದ್ರೆ ಕೂಡ ಒಣಕೆಮ್ಮು ಕಡಿಮೆ ಆಗುತ್ತೆ. ದೊಡ್ಡವ್ರಿಗೂ ಅಷ್ಟೇ ಈ ಥರ ತಗೊಳ್ಳೋದ್ರಿಂದ ನಮಗೆ ಎಷ್ಟೇ ಕೆಮ್ಮಿದ್ರೂ ಈ ಕಾಲದಲ್ಲಿ, ಈ ಮಳೆಗಾಲದಲ್ಲಂತೂ ಮಕ್ಕಳಿಗೆ ಕೋಲ್ಡ್ ಅನ್ನೋದು, ಕಾಫ್ ಅನ್ನೋದು ಜಾಸ್ತಿ ಇರುತ್ತೆ. ಅಂತ ಅಂಥವ್ರಿಗೆ ಈ ಥರ ಮಾಡಿಕೊಡಿ, ತುಂಬಾ ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ನಾವೇನಾದರೂ ಡೀಪ್ ಡೀಪ್ ಫ್ರೈ ಮಾಡಿರ್ತೀವಿ, ಇಲ್ಲಾಂದರೆ ಈ ಪೂರಿ ಮಾಡಿರ್ತೀವಲ್ಲ, ಅಂಥವ್ರಿಗೆ ಪೂರಿ ಮಾಡಿರೋರಿಗೆ ತುಂಬಾ ಯೂಸ್ ಆಗುತ್ತೆ ಇದು. ಯಾಕಂದರೆ ಪೂರಿ ಮಾಡಿದಾಗ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಕೂತ್ಕೊಂಡ್ಬಿಟ್ಟಿರುತ್ತೆ ಆಯಿಲಲ್ಲೆಲ್ಲ, ಅಂತ ಅದು ಎಣ್ಣೆ ಕೂಡ ತುಂಬಾ ಬ್ಲ್ಯಾಕ್ ಥರ ಇರ್ಬಿಡುತ್ತೆ, ರೀಯೂಸ್ ಮಾಡೋಕ್ಕೆ ಕೂಡ ಆಗಲ್ಲ. ಅಂಥವ್ರಾದ್ರೆ ಮನೇಲಿ ಕಾಲಿಫ್ಲವರ್ ಇತ್ತಲ್ಲ, ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನು ಒಂದು ಸತಿ ಫ್ರೈ ಮಾಡಿಬಿಟ್ಟು ತೆಗೆದ್ಬಿಡಿ. ಫುಲ್ ನೀಟಾಗಿ ಫಿಲ್ಟ್ರ್ ಆದಂಗೆ ನಾವು ಹೆಂಗೆ ಫಿಲ್ಟ್ರ್ ಮಾಡ್ಕೊಂಡ್ರೆ ಹೆಂಗಿರುತ್ತೆ ಆಯಿಲ್ ಅನ್ನೋದು ಡೀಪ್ ಫ್ರೈ ಮಾಡಿದ್ಮೇಲೆ ಆ ಥರನೇ ಆಗ್ಬಿಡುತ್ತೆ. ಒಂದು ಸತಿ ಟ್ರೈ ಮಾಡಿ. ಯಾಕಂದರೆ ಇದು ಬೋ ಬೋಂಡ ಮಾಡೋದ್ರಿಂದ ಅಷ್ಟು ಇದಾಗಿಲ್ಲ, ಆಯಿಲ್ ಅನ್ನೋದು ಸ್ವಲ್ಪ ಚೆನ್ನಾಗೇ ಐತೆ. ನಾವು ಫ್ರ ಪೂರಿ ಮಾಡಿದಾಗಂತೂ ತುಂಬ ಬ್ಲ್ಯಾಕ್ ಬ್ಲ್ಯಾಕ್ ಬಂದ್ಬಿಡುತ್ತೆ ಅಂಥವ ಆವಾಗ ಈ ಥರ ಒಂದು ಕಾಲಿಫ್ಲವರ್ ಹಾಕ್ಬಿಟ್ಟು ಡೀಪ್ ಫ್ರೈ ಮಾಡಿ ನೋಡಿ ಎಷ್ಟು ಆವಾಗಲೇ ಹೆಂಗಿತ್ತು, ಇವಾಗ ಎಷ್ಟು ನೀಟಾಗಿ ಫಿಲ್ಟ್ರ್ ಆಗ್ದಂಗೆ ಐತೆ. ಇದನ್ನು ಫಿಲ್ಟ್ರ್ ಮಾಡೋಷ್ಟು ಅವಶ್ಯಕತೆ ಇಲ್ಲ. ಒಂದು ಸತಿ ಟ್ರೈ ಮಾಡಿ, ಎಲ್ಲರಿಗೂ ಯೂಸ್ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ಪೂರಿ ಮಾಡಿದಾಗಂತೂ ಕಂಪಲ್ಸರಿ ಒಂದು ಸತಿ ಟ್ರೈ ಮಾಡಿ, ಕಾಲಿಫ್ಲವರ್ ಏನಾದರೂ ಇದ್ದರೆ. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಒಂದು ಎರಡು ಗಡ್ಡೆಯಷ್ಟು ಆಲೂಗಡ್ಡೆನ ಈ ಥರ ತುರಿದುಬಿಟ್ಟು ಇಟ್ಕೊಂಡಿದ್ದೀನಿ. ಒಂದು ಮೂರು ಗಡ್ಡೆಯಷ್ಟು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಸ್ಲೈಡ್ ಥರ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನೋದು ತೊಗೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಒಂದು ಚಿಕ್ಕದೊಂದು ದೊಡ್ಡದೊಂದು ಬೌಲ್ ತಗೊಂಡು ಅದಕ್ಕೆ ನಾವು ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನೆಲ್ಲ ಫುಲ್ ಸೇರಿಸ್ಕೊಂಬಿಡ್ಬೇಕು. ತುಂಬಾ ಚೆನ್ನಾಗಿರುತ್ತೆ ಟೀ ಟೈಮ್ಗೆ ಮಕ್ಕಳು ಸ್ಕೂಲಿಂದ ಬಂದಾಗ ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ ಅನ್ನೋದು. ಇದನ್ನು ಚೆನ್ನಾಗಿದೆ ಹಾಕೊಂಬಿಟ್ಟು ಇದಕ್ಕೆ ಒಂದು ಮುಕ್ಕಾಲು ಕಪ್ ಆಗೋಷ್ಟನ್ನು ಕಡಲೆ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಏನಿಲ್ಲ, ಮುಕ್ಕಾಲು ಕಪ್ ಅಷ್ಟು ಹಾಕ್ಕೊಂಡು ಒಂದು ಸೈಡ್ ಕಾಲು ಕಪ್ ಅನ್ನೋದು ಸೈಡ್ಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪೌಡ್ರು, ಒಂದು ಸ್ವಲ್ಪ ಸೋಡಾ ಅನ್ನೋದು ಸೇರಿಸ್ಕೊತಾ ಇದ್ದೀನಿ, ಜಾಸ್ತಿ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನೋದು ಸೇರಿಸ್ಕೊಂಡಿದ್ದೀನಿ. ಸಾಲ್ಟ್ ಅನ್ನೋದು ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡಿಕೊಂಡು ನಮ್ಗೆ ಸೇರಿಸ್ಕೋಬೇಕಾಗುತ್ತೆ. ನಾನು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ನಾನು ಧನಿಯಾ ಪೌಡರ್ನು ಸೇರಿಸ್ಕೊಂಡಿದ್ದೀನಿ. ಈ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಯಾಕಂದರೆ ನಾವು ಆಲೂಗಡ್ಡೆನ ತುರುಬಿಟ್ಟು ಹಾಕ್ಕೊಂಡಿದ್ವಲ್ಲ, ಅದರಲ್ಲಿ ನೀರಿನ ಅಂಶ ಅನ್ನೋದು ಬಿಟ್ಕೊಳ್ಳುತ್ತೆ. ಇದಕ್ಕೆ ಅದಕ್ಕೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಕಲಿಸ್ಕೊಳ್ಳುತ್ತೆ, ನಾವು ಕಲಿಸ್ಕೊಂಡ್ರೆ ಅಷ್ಟು ಚೆನ್ನಾಗಿ ರೆಸಿಪಿ ಅನ್ನೋದು ಬರುತ್ತೆ ನಮಗೆ. ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು ಒಂದು ಸ್ವಲ್ಪ ಸ್ವಲ್ಪನೇ. ಇದಕ್ಕೆ ಒಂದು ನಾವು ಆವಾಗಲೇ ಮಿಕ್ಸ್ಕೊ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಕಡಲೆ ಹಿಟ್ಟು, ಅದನ್ನು ಸೇರಿಸ್ಕೊಂಡು ಒಂದು ಒಂದು ಕಾಲು ಟೇಬಲ್ ಸ್ಪೂನು, ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಮೈದಾ ಹಿಟ್ಟು ಮೈದಾ ಇರುತ್ತಲ್ಲ, ಅದನ್ನು ಒಂದು ಟೇಬಲ್ ಸ್ಪೂನ್ ಸೇರಿಸ್ಕೋಬೋದು. ಇದು ಚೆನ್ನಾಗಿ ಕಲಿಸ್ಕೊಂಬಿಡ್ಬೇಕು. ಇದು ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗುತ್ತೆ, ಜಾಸ್ತಿ ಏನು ಬೇಕಾಗಿಲ್ಲ. ಯಾಕಂದರೆ ಇದು ಬೋಂಡ ಥರ ಅಲ್ಲ, ಒಂದು ಸ್ವಲ್ಪ ಗಟ್ಟಿಗೆ ಮಾಡ್ಕೋಬೇಕು, ಜಾಸ್ತಿ ನೀರು ಅನ್ನೋದು ಹಾಕಲ್ಲ. ಕಮ್ ಕಡಲೆ ಹಿಟ್ಟು ಅಷ್ಟೇ, ಇದಕ್ಕೆ ಜಾಸ್ತಿ ಕಡಲೆ ಹಿಟ್ಟು ಹಾಕಲ್ಲ. ಇದರಲ್ಲಿ ಈರುಳ್ಳಿ ಅನ್ನೋದು ಜಾಸ್ತಿ ಇರುತ್ತೆ, ಮತ್ತು ಆಲೂಗಡ್ಡೆ ಅನ್ನೋದು ಜಾಸ್ತಿ ಇರುತ್ತೆ. ಅದರಿಂದ ನಾವು ಸ್ವಲ್ಪನೂ ಕಡಲೆ ಹಿಟ್ಟು ಅನ್ನೋದು ಸೇರಿಸ್ಕೊಂಡು ಈ ಥರ ಈರುಳ್ಳಿ ಜಾಸ್ತಿ ಹಾಕ್ಕೊಂಡು ಒಂದು ಸತಿ ನಾವು ಬೋಂಡ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಇದನ್ನು ಸ್ಟವ್ ಮೇಲೆ ಆಯಿಲ್ ಇಕ್ಕೊಂಡ್ಮೇಲೆ ಅದು ತುಂಬ ಕಾದಿರುತ್ತಲ್ಲ, ಆವಾಗ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಆಯಿಲ್ ಅನ್ನೋದು ಸೇರಿಸ್ಕೊಳ್ಳಿ. ತುಂಬ ಕಾದ ಮೇಲೆ ಹಾಕಬೇಕು. ಹಾಕ್ಕೊಂಡ್ಮೇಲೆ ಒಂದು ಎರಡು ನಿಮಿಷ ಬಿಟ್ಬಿಟ್ಟು ಮತ್ತೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿಕೊಂಡು ಬೋಂಡ ಬಿಟ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಈ ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿ ಸ್ನ್ಯಾಕ್ ಟೈಪ್ ಥರ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಇಲ್ಲಾಂದರೆ ಏನೋ ಡಿಫ್ರೆಂಟಾಗಿ ಮಾಡಬೇಕು, ಇಲ್ಲಾಂದರೆ ಯಾರಾದರೂ ಬಂದಾಗ ಈ ಥರ ಮಾಡಬೇಕು, ಒಂದೇ ಥರ ಬೋಂಡ ಬಜ್ಜಿ ತಿಂದು ಬೇಜಾರಾಗಿದ್ದರೆ ಈ ಥರ ಒಂದು ಸತಿ ಟ್ರೈ ಮಾಡಿ. ತುಂಬಾ ಟೇಸ್ಟಿಯಾಗಿದೆ, ತುಂಬ ಸಿಂಪಲ್ ಆಗಿಬಿಡುತ್ತೆ, ಸಿಂಪಲ್ಲಾಗಿ ಆಗೋಗುತ್ತೆ. ಮಕ್ಕಳು ಕೂಡ ಅಷ್ಟೇ ಇಷ್ಟಪಟ್ಟು ತಿಂತಾರೆ. ಒಂದು ಸತಿ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಕೇಳ್ತಾರೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಮಾಡೋದು ಅಷ್ಟೇ ತುಂಬಾ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಆಲೂಗಡ್ಡೆ ಇಲ್ಲ ನಮಗೆ ಅಂದರೆ ಆರಾಮಾಗಿ ನಾವು ಬರೀ ಈರುಳ್ಳಿಯಲ್ಲೇ ಮಾಡ್ಕೋಬೋದು, ಬಟ್ ಆಲೂಗಡ್ಡೆ ಹಾಕೋದ್ರಿಂದ ಒಂದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಅನ್ನೋದು ಆ್ಯಡ್ ಆಗುತ್ತೆ. ಇಲ್ಲಾಂದರೆ ಬರೀ ಈರುಳ್ಳಿಯಲ್ಲಿ ಕೂಡ ತುಂಬಾ ಚೆನ್ನಾಗಿ ಮಾಡ್ಕೋಬೋದು, ಬಟ್ ಕಡಲೆ ಹಿಟ್ಟು ಕಡಿಮೆ ಇರುತ್ತೆ, ಈರುಳ್ಳಿನೂ ಜಾಸ್ತಿ ಇರುತ್ತೆ. ಒಂಥರ ಪಕೋಡ ಥರ ತುಂಬಾ ಟೇಸ್ಟಿಯಾಗಿ ತುಂಬ ಈಸಿ ಕೂಡ ಮಾಡ್ಕೊಂಬಿಡ್ಬೋದು. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟದಂತೂ ಕಾ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ಈ ಥರ ಒಂದೇ ಥರ ಬಜ್ಜಿ ಬೋಂಡ ತಿಂದು ಬೇಜಾರಾಗಿದ್ದರೆ ಈ ಥರ ಒಂದು ಸತಿ ಟ್ರೈ ಮಾಡಿ. ತುಂಬ ಸಿಂಪಲ್ಲಾಗಿ ಯಾರಾದರೂ ಬಂದಾಗ ಪಟಾಪಟ್ ಅಂತ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ನೋಡಿ, ನೋಡ್ತಾ ಇದ್ದರೆ ತಿನ್ನಬೇಕು ಅನಿಸುತ್ತಲ್ಲ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ತುಂಬ ಸಾಫ್ಟಾಗಿ ತುಂಬ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಏನಾದರೂ ಸೈಡ್ ಡಿಶ್ ಏನಾದರೂ ಬೇಕು ಅಂದರೆ ಈ ಥರ ಒಂದು ಸತಿ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡೋದಂತೂ ಮರಿಬೇಡಿ. ತುಂಬ ಈಸಿಯಾಗಿ ಸಿಂಪಲಾಗಿ ಮಾಡ್ಕೊಂಬಿಡ್ಬೋದು. ನೋಡಿ ಎಷ್ಟು ಚೆನ್ನಾಗೈತೆ ಅಂದ್ಬಿಟ್ಟು ಅಂತ ನೋಡಿದ್ರೆ ತಿನ್ನಬೇಕು ಅನಿಸುತ್ತಲ್ಲ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಇದು ತುಂಬಾ ಯೂಸ್ ಆಗುತ್ತೆ. ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದೂವರೆ ಟೇಬಲ್ ಸ್ಪೂನಷ್ಟು ನಾನು ಅರಿಶಿನ ಅನ್ನೋದು ತೊಗೊಂಡಿದ್ದೀನಿ. ಇದು ಒಂದೂವರೆ ಟೇಬಲ್ ಸ್ಪೂನಷ್ಟು ಆಗಿದ್ರೆ ಸಾಕಾಗುತ್ತೆ. ಇದಕ್ಕೆ ನಾವು ಕೋಲ್ಗೇಟು ಕೋಲ್ಗೇಟ್ ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಯಾವುದೇ ಹಾಕ್ಕೋಬೋದು, ಇದೇ ಬ್ರ್ಯಾಂಡು ಅಂತೇನಿಲ್ಲ. ನಮ್ಮ ಮನೇಲಿ ನಾವು ಯಾವ್ದು ಯೂಸ್ ಮಾಡ್ತಾಯಿದ್ವೋ ಅದನ್ನೇ ಕೋಲ್ಗೇಟ್ ಅನ್ನೋದನ್ನು ನಾನು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಮೊಸರು ಅನ್ನೋದು, ಇದು ಸ್ವಲ್ಪ ಚೆನ್ನಾಗಿ ಹುಳಿ ಇರಬೇಕು ಅಂಥ ಮೊಸರನ್ನು ಸೇರಿಸ್ಕೋಬೇಕು ಸೇರಿಸ್ಕೋಬೇಕು. ಹಾಕಿರೋ ತಕ್ಷಣ ಎತ್ಕೊಳ್ತೀವಲ್ಲ ನಾವು, ನೈಟ್ ಹಾಕ್ಬಿಟ್ಟು ಬೆಳಗ್ಗೆ ಆ ಥರದ್ದು ಯೂಸ್ ಆಗೋಲ್ಲ. ಒಂದು ಸ್ವಲ್ಪ ಒಂದು ಎರಡು ದಿವಸ ಹುಳಿ ಇರುತ್ತಲ್ಲ ಆ ಥರ ಮೊಸರು ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣಷ್ಟು ಒಳನೂ ನಾನು ರಸನೂ ಹಿಂಡ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಅಷ್ಟಾದರೆ ಸಾಕಾಗುತ್ತೆ, ಯಾಕಂದರೆ ನಾವು ಆಲ್ರೆಡಿ ಎರಡು ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ಕೊಂಡಿದ್ದೀವಲ್ಲ, ಅದಕ್ಕೆ ಒಂದು ಅರ್ಧ ಸ್ಪೂ ಅರ್ಧ ಹೋಳಷ್ಟು ನಮಗೆ ನಿಂಬೆಹಣ್ಣಷ್ಟಾದರೆ ಸಾಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಇದೆಲ್ಲ ಫುಲ್ಲೆಲ್ಲ ಮಿಕ್ಸ್ ಮಾಡ್ಕೊಂಬಿಡ್ಬೇಕು ನೀಟಾಗಿ. ಅದು ಮಿಕ್ಸ್ ಮಾಡ್ತಾಯಿದ್ರೆ ನೀಟಾಗಿ ಇದಾಗ್ಬಿಡುತ್ತೆ. ಈ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನಾವು ದೇವ್ರ ಸಾಮಾನು ಈ ಹಬ್ಬಗಳಲ್ಲಿ ಇಲ್ಲಾಂದರೆ ಫ್ರೈಡೇ ಟೈಮ್ ಏನಾದರೂ ಉಜ್ಕೋಬೇಕು ಅಂದರೆ ಗಂಟೆ ಕ ಎಷ್ಟೊತ್ತು ಬೇ ಒಂದು ಹಾಫ್ ಆನ್ ಅವರು ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಅಷ್ಟು ತಗೋತೀವಿ. ಇಲ್ಲಾಂದರೆ ಉಜ್ಜೋದಕ್ಕೆ ಅಷ್ಟೊಂದು ಕಷ್ಟ ಆಗಿಬಿಡುತ್ತೆ. ಬಟ್ ಈ ಥರ ಒಂದು ಸತಿ ಟ್ರೈ ಮಾಡಿ ನೀಟಾಗಿ ನಾವು ಉಜ್ಜೋ ಅವಶ್ಯಕತೆಯೇ ಇಲ್ಲ. ಸುಮ್ಮನೆ ಅದನ್ನು ಅಪ್ಲೈ ಮಾಡಿ ಒಂದು ಮೂರಿಂದ ನಾಲ್ಕು ನಿಮಿಷ ಬಿಟ್ಬಿಟ್ಟು ವಾಶ್ ಮಾಡೋದ್ರಿಂದ ಎಷ್ಟು ನೀಟಾಗಿ ಬರುತ್ತೆ ಅನ್ನೋದು ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನು ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ನೀಟಾಗುತ್ತೆ ಅಂದ್ಬಿಟ್ಟು ಅಂತ. ಮನೇಲಿ ಇದಕ್ಕೆ ಪೀತಾಂಬರಿ ಆ ಥರ ಏನು ಬೇಕಾಗಿಲ್ಲ, ಆರಾಮಾಗಿ ನಾವು ಇದನ್ನು ಈ ಥರ ಯೂಸ್ ಮಾಡ್ಕೊಂಡ್ಬಿಟ್ಟು ಒಂದು ಒಂದು ಹತ್ತು ನಿಮಿಷದಲ್ಲಿ ಆರಾಮಾಗಿ ತೊಳ್ಕೊಂಬಿಡ್ಬೋದು. ಸ ತುಂಬಾ ಸಿಂಪಲ್ಲಾಗಿ ತೊ ಆಗುತ್ತೆ, ಜಾದು ಥರ ಕೆಲಸಗಳಾಗೋಗುತ್ತೆ ಪಟಾಪಟ್ ಅಂತ. ಇದರಲ್ಲಿ ನಾನು ಕಟ್ ಮಾಡ್ಕೊಂಡಿದ್ನಲ್ಲ ನಿಂಬೆ ಹಣ್ಣದು, ಅದನ್ನು ತಗೊಂಡು ಅದರಲ್ಲಿ ಉಜ್ಜಿದ್ರೆ ಇನ್ನೂ ಬೇಗ ಅನ್ನೋದು ನಮಗೆ ಕಡಿಮೆ ಆಗುತ್ತೆ. ಯಾಕಂದರೆ ಅದರಲ್ಲಿ ಸಿಟ್ಟಿಟ್ಟಿರುತ್ತಲ್ಲ, ಬೇಗನೆ ಕೊಳೆ ಅನ್ನೋದು ಹೊಟ್ಟೋಗುತ್ತೆ. ಆಲ್ರೆಡಿ ನಾವು ಮೊಸರು ಹಾಕಿದ್ದೀವಲ್ಲ, ತುಂಬಾ ಚೆನ್ನಾಗಿ ಇದಕ್ಕೆ ಪೀತಾಂಬರಿ ಆ ಥರ ಏನು ಬೇಕಾಗಿಲ್ಲ. ನೋಡಿ ಉಜ್ಜುತ್ತಾ ಇದ್ದರೆ ಗೊತ್ತಾಗ್ತೈತೆ ಎಷ್ಟು ನೀಟಾಗಿ ಕೊಳೆ ಅನ್ನೋದು ಹೋಗ್ತೈತೆ ಅಂದ್ಬಿಟ್ಟು ಅಂತ. ಬೇಗನೆ ಆಗೋಗುತ್ತೆ ಕೆಲಸಗಳು. ಈ ಹಬ್ಬಗಳ ಟೈಮಲ್ಲಿ ಬಾ ದೇ ಪಾತ್ರೆ ದೇವ್ರ ಪಾತ್ರೆ ತೊಳಿಬೇಕು ಅಂದರೆ ಕಷ್ಟ ಆಗುತ್ತೆ. ಬಟ್ ಈ ಥರ ಒಂದು ಸತಿ ಟ್ರೈ ಮಾಡಿ. ಮೊಸರು ಮತ್ತು ನಿಂಬೆ ರಸ ಎಲ್ಲ ಹಾಕಿರ್ತೀವಲ್ಲ ಕೋಲ್ಗೇಟಲ್ಲಿ ಅನ್ನೋದು, ನಮಗೆ ಬೇ ಸೋಪು ಕೂಡ ಹಾಕೋ ಅವಶ್ಯಕತೆಯೇ ಇಲ್ಲ. ಇದು ಅಪ್ಲೈ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಹಂಗೆ ಬಿಟ್ಬಿಟ್ಟು ಕ್ಲೀನಾಗಿ ವಾಶ್ ಮಾಡಿಬಿಟ್ರೆ ನೀಟಾಗಿ ಹೊಸದು ಹೆಂಗಿರುತ್ತೋ ಅದೇ ಥರ ಇರುತ್ತೆ. ಜಾಸ್ತಿ ಏನಾದರೂ ಜಿಡ್ ಜಿಡ್ ಥರ ಇದ್ದರೆ ಏನು ಮಾಡಿ, ಅದು ಸೋಪಲ್ಲಿ ಒಂದು ಸತಿ ಲಿಕ್ವಿಡು ಇಲ್ಲಾಂದರೆ ಪೀತ ಪೀತಾಂಬರಿ ಏನೋ ಅವಶ್ಯಕತೆ ಇಲ್ಲ. ಲಿಕ್ವಿಡು ಇಲ್ಲಾಂದರೆ ಸಬೀನ ಪೌಡ್ರು ಬರುತ್ತಲ್ಲ, ಅದರಲ್ಲಿ ಒಂದು ಸತಿ ಟ್ರ ವಾಶ್ ಮಾಡಿಬಿಟ್ಟು ಮತ್ತೆ ಇದನ್ನು ಅಪ್ಲೈ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಬಿಟ್ಬಿಟ್ಟು ವಾಶ್ ಮಾಡ್ಕೊಂಬಿಡಿ. ನೀಟಾಗಿ ಒಳ್ಳೆ ಕೊಳೆ ಅನ್ನೋದು ಹೊಟ್ಟೋಗುತ್ತೆ, ಜಾಸ್ತಿ ಜಿಡ್ಡು ಥರ ಏನಾದರೂ ಇದ್ದರೆ. ಇಲ್ಲಾಂದರೆ ಮಾಮೂಲಿ ಒಂದು ಎರಡು ದಿವಸ ಹಚ್ಚಿದ್ರೆ ಆರಾಮಾಗಿ ಈ ಥರ ಒಂದು ಸತಿ ಟ್ರೈ ಮಾಡಿ. ತುಂಬಾ ತುಂಬಾ ಬೇಗ ಆಗುತ್ತೆ, ಪಟ ಪಟ್ ಅಂತ ಕೆಲಸಗಳು ಕೂಡ ಆಗೋಗುತ್ತೆ. ಎಷ್ಟು ಚೆನ್ನಾಗಿ ನೀಟಾಗ್ತೈತೆ ನೋಡಿ. ನೀವು ಅದು ಉಜ್ಜುತ್ತಾದ್ರೇ ಗೊತ್ತಾಗ್ತೈತೆ. ನಾನು ಇದಕ್ಕೆ ಯಾವುದೇ ಥರ ಸೋಪು ಆ ಥರ ಏನೂ ಹಾಕಿಲ್ಲ. ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಬಿಟ್ಬಿಟ್ಟಿದ್ದೀನಿ. ಎರಡು ನಿಮಿಷ ಬಿಟ್ಬಿಟ್ಟು ನಿಮ್ಮ ಮುಂದೆನೇ ವಾಶ್ ಮಾಡಿ ತೋರಿಸ್ತೀನಿ ನೋಡಿ. ಒಂದು ಬೌಲ್ ತೊಗೊಂಬಿಟ್ಟು ಆ ಬೌಲಲ್ಲಿ ನೀರು ಹಾಕ್ಕೊಂಡು ಕ್ಲೀ ವಾಶ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಅನ್ನೋದು ಕೊಳೆ ಹೋಗೈತೆ ಅಂದ್ಬಿಟ್ಟು ಅಂತ. ಇದು ರಾಗಿ ಹಿತ್ತಳೆ, ರಾಗಿ ಆದರೆ ಹಿತ್ತಳೆಗಿಂತ ಇನ್ನೂ ಚೆನ್ನಾಗಿ ವಾಶ್ ಆಗುತ್ತೆ ಇದು ನೋಡಿ. ಒಂದು ಸ ಅದು ನೀರು ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ವಾ ಇದಕ್ಕೆ ಪೀತಾಂಬರಿ, ನಾನು ಸಬ್ಬಿನ ಪೌಡ್ರು ಏನೂ ಯೂಸ್ ಮಾಡಿಲ್ಲ. ಬರೀ ಅರಿಶಿನ, ಕೋಲ್ಗೇಟ್ ಪೌಡ್ರು, ಮೊಸರು ಮತ್ತು ನಿಂಬೆಹಣ್ಣು ಅಷ್ಟೇ ಹಾಕಿರೋದು ನಾನು. ಎಷ್ಟು ನೀಟಾಗಿ ವಾಶ್ ಆಗೈತೆ ಅಂತ ಒಂದು ಸತಿ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟಂತೂ ಕ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ತುಂಬಾ ಯೂಸ್ ಆಗುತ್ತೆ ಈ ಈ ಟಿಪ್ಸ್ ಅನ್ನೋದು. ಯಾವುದಾದ್ರೂ ಒಂದು ಟಿಪ್ ಆದರೂ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಾದರೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ತುಂಬಾ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಅನ್ನೋದು ಕ್ಲೀನ್ ಆಗ್ತೈತೆ ಅಂದ್ಬಿಟ್ಟು ಅಂತ. ಇದು ಪ್ರತಿಯೊಬ್ಬ ಮಹಿಳೆಯರಿಗೂ ತುಂಬಾ ಯೂಸ್ ಆಗುತ್ತೆ. ಯಾಕಂದರೆ ಇದೊಂದು ಟಾಸ್ಕ್, ದೇವ್ರ ಸಾಮಾನು ತೊಳಿಬೇಕು ಅಂದರೆ ಯಪ್ಪ ತೊಳಿಬೇಕಪ್ಪ ಅಂದ್ಬಿಟ್ಟು ಆ ಥರ ಅನಿಸ್ಬಿಡುತ್ತೆ. ಯಾಕಂದರೆ ಅಷ್ಟೊಂದು ಇದಾಗುತ್ತೆ. ಈ ಥರ ಒಂದು ಸತಿ ಟ್ರೈ ಮಾಡಿ. ತುಂಬಾ ಈಸಿಯಾಗಿ ಸಿಂಪಲಾಗಿ ಆಟ ಆಡ್ಕೊಂಡು ತೊಳ್ಕೊಂಬಿಡ್ಬೋದು. ಯಾಕಂದರೆ ಅಷ್ಟು ಶ್ರಮಪಟ್ಟು ನಾವು ಉಜ್ಜೋಷ್ಟು ಅವಶ್ಯಕತೆಯೇ ಇಲ್ಲ. ಅಪ್ಲೈ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಬಿಟ್ಟರೆ ಸಾಕು, ಆರಾಮಾಗಿ ನಾವು ತೊಳ್ಕೊಂಡು ಇಕ್ಕೊಂಬಿಡ್ಬೋದು. ತೊಳ್ಕೊಂಬಿಟ್ಟು ಒಂದು ಕಾಟನ್ ಬಟ್ಟೆ ತೊಗೊಂಡ್ಬಿಟ್ಟು ಇಕ್ಕೊಂಬಿಟ್ರೆ ಆರಾಮಾಗಿ ಅದು ಆ ಥರ ಕೊಳೆ ಕೂಡ ಆಗೋದಿಲ್ಲ. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಿಮ್ಗೆ ಯಾವುದಾದ್ರೂ ಒನ್ ಟಿಪ್ ಏನಾದರೂ ಯೂಸ್ ಆಗಿದ್ರೆ ಕೂಡ ಪ್ಲೀಸ್ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. Thank you for watching.